ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ವಾಯು ಮಾಲಿನ್ಯದ ಬಗ್ಗೆ ಒಂದು ಪ್ರಬಂಧವನ್ನು ನೋಡೋಣ. ವಾಯು ಮಾಲಿನ್ಯದ ಅರ್ಥ, ಕಾರಣಗಳು, ಪರಿಣಾಮಗಳು ಹಾಗೂ ಅದಕ್ಕೆ ಪರಿಹಾರ ಕ್ರಮಗಳ, ತಡೆಗಟ್ಟುವ ವಿಧಾನಗಳು ಯಾವುವು ಅಂತ ನೋಡೋಣ. ನಮ್ಮ ಪ್ರಕೃತಿ ಈಗ ಈಗಾಗಲೇ ಸಾಕಷ್ಟು ಮಾಲಿನ್ಯಗಳಿಂದ ಕೂಡಿದೆ. ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಪರಿಸರ ಮಾಲಿನ್ಯ ಇತ್ಯಾದಿ ಹಲವಾರು ಮಾಲಿನ್ಯಗಳು ಈಗಾಗಲೇ ಸಂಭವಿಸಿವೆ. ವಾಯು ಮಾಲಿನ್ಯಕ್ಕೆ ಕಾರಣಗಳು ಅಥವಾ ಅರ್ಥ, ಮೊದಲಿಗೆ ಅರ್ಥ ನೋಡೋಣ. ಸ್ವಾಭಾವಿಕ ಪರಿಸರಕ್ಕೆ ಹಾನಿಯನ್ನುಂಟು ಮಾಡುವಂತಹ ರಾಸಾಯನಿಕ ಸೂಕ್ಷ್ಮ ಕಣಗಳು ನಮ್ಮ ವಾತಾವರಣಕ್ಕೆ ಹೊಂದಿಕೊಂಡು ಅಥವಾ ಸೇರಿಕೊಂಡು ಮಾಲಿನ್ಯವನ್ನು ಪಸರಿಸುವುದನ್ನು ನಾವು ವಾಯು ಮಾಲಿನ್ಯ ಅಂತ ಕರಿತೇವೆ. ವಾಯು ಮಾಲಿನ್ಯಕ್ಕೆ ಕಾರಣಗಳು: ಜ್ವಾಲಾಮುಖಿಯ ಸ್ಫೋಟದಿಂದ ಬರುವಂಥ ಹೊಗೆ ನಮ್ಮ ಗಾಳಿಯಲ್ಲಿ ಸೇರಿಕೊಂಡು ಮಾಲಿನ್ಯವನ್ನು ಉಂಟು ಮಾಡುತ್ತಿದೆ. ಇನ್ನು ಕೈಗಾರಿಕೆಗಳಿಂದ ಬಿಡುಗಡೆಯಾಗುವಂಥ ವಿಷಕಾರಿ ತ್ಯಾಜ್ಯಗಳ ಹೊಗೆಯಿಂದ ಸಹ ವಾಯು ಮಾಲಿನ್ಯ ಉಂಟಾಗುತ್ತಿದೆ. ನಮ್ಮ ಮನೆಯ ಸುತ್ತಮುತ್ತಲಿನ ಕಸವನ್ನು ಸುಡುವುದರಿಂದ ಅದರಿಂದ ಬಿಡುಗಡೆಯಾಗುವಂಥ ಹೊಗೆಯು ವಾಯು ಮಾಲಿನ್ಯವನ್ನು ಉಂಟು ಮಾಡುತ್ತಿದೆ. ಇನ್ನು ಮುಖ್ಯವಾಗಿ ಕಾಡು ಕಡಿಯುವುದರಿಂದ, ಅರಣ್ಯ ನಾಶ ಮಾಡುವುದರಿಂದ ಭೂಮಿಯು ಬರಡಾಗುತ್ತಿದೆ ಹಾಗೂ ಅದರಿಂದ ಬಿಡುಗಡೆಯಾಗುವಂತಹ ಬಿರುಗಾಳಿಯ ಕಣಗಳು ಮಾಲಿನ್ಯಕ್ಕೆ ಮತ್ತೊಂದು ಕಾರಣ. ಇನ್ನು ವಾಹನಗಳಿಂದ ಉತ್ಪತ್ತಿಯಾಗುವಂತಹ ಕಾರ್ಬನ್ ಡೈಆಕ್ಸೈಡ್ ಗಾಳಿಯಲ್ಲಿ ಬೆರೆತು ಮಾಲಿನ್ಯವನ್ನು ಉಂಟು ಮಾಡುತ್ತಿದೆ. ಕಾರ್ಬನ್ ಡೈಆಕ್ಸೈಡ್ನ ಹೆಚ್ಚಳದಿಂದ ಹಸಿರುಮನೆ ಪರಿಣಾಮ ವಾಯು ಮಾಲಿನ್ಯಕ್ಕೆ ಕಾರಣವಾಗಿದೆ. ಪರಿಣಾಮಗಳು: ವಾಯು ಮಾಲಿನ್ಯದಿಂದ ಅದರ ಹೆಚ್ಚಳದಿಂದ ಜನರಲ್ಲಿ ಆಸ್ತಮಾ, ಬ್ರಾಂಕೈಟಿಸ್, ಶ್ವಾಸಕೋಶದ ಕ್ಯಾನ್ಸರ್ ಇತ್ಯಾದಿ ಹಲವಾರು ರೀತಿಯ ರೋಗ ರುಜಿನಗಳು ಮನುಷ್ಯನ ಆವಾಸ ಸ್ಥಾನವಾಗುತ್ತಿವೆ. ಹೃದಯ ಸಂಬಂಧಿತ ರಕ್ತನಾಳಗಳ ಕಾಯಿಲೆಗಳು ಸಹ ಸಂಬಂಧಿ ಸಂ ಬರುತ್ತಿವೆ. ವಾಯು ಮಾಲಿನ್ಯದಿಂದ ಚರ್ಮ ರೋಗಗಳು, ಸ್ಕಿನ್ ರ್ಯಾಷಸ್, ಅಲರ್ಜಿಗಳು ಇತ್ಯಾದಿಗಳೆಲ್ಲ ಸಂಭವಿಸುತ್ತಿವೆ. ಪ್ರತಿನಿತ್ಯ ಕಲುಷಿತ ಗಾಳಿ ಸೇವನೆಯಿಂದ ಮನುಷ್ಯರ ಜೀವಿತಾವಧಿಯು ಸಹ ಕಡಿಮೆಯಾಗುತ್ತಿದೆ. ಎಪ್ಪತ್ತು ಎಂಬತ್ತು ವರ್ಷ ಬದುಕುವಂಥವರು ಸಹ ಈಗ ನಲವತ್ತೈದು ಐವತ್ತು ವರ್ಷಕ್ಕೆ ಮರಣ ಹೊಂದುವಂತಾಗಿದೆ. ಇನ್ನು ವಾಯು ಇನ್ನು ಕೆಮ್ಮು, ಅಲರ್ಜಿ ಜೊತೆಗೆ ಕಣ್ಣಿನ ತೊಂದರೆಗಳು ಸಹ ಉಂಟಾಗುತ್ತಿದೆ. ಈಗ ಈಗ ಆಲ್ರೆಡಿ ಆಸ್ತಮಾ, ದಮ್ಮು ಇತ್ಯಾದಿ ರೋಗಗಳು ಸಹ ಮನುಷ್ಯನ ಆಕ್ರಮಣ ಮಾಡಿಕೊಳ್ಳುತ್ತಿವೆ. ಓಝೋನ್ ಪದರವೂ ಸಹ ಕ್ಷೀಣಿಸುತ್ತಿದೆ. ವಾಯು ಮಾಲಿನ್ಯದಿಂದ ಓಝೋನ್ ಪದರವೂ ಸಹ ಕ್ಷೀಣಿಸುತ್ತಿದೆ. ಇದರ ತಡೆಗಟ್ಟುವ ವಿಧಾನಗಳು: ಮನೆಯಲ್ಲಿ ಹೆಚ್ಚು ವಾಹನಗಳನ್ನು ಇರಿಸಿಕೊಳ್ಳುವ ಬದಲಿಗೆ ಒಂದೇ ಒಂದು ವಾಹನವನ್ನು ಇಟ್ಟುಕೊಳ್ಳುವುದು ಉತ್ತಮ. ಯಾಕಂದರೆ ಮನೆಯಲ್ಲಿ ಸಾಕಷ್ಟು ವಾಹನಗಳಿದ್ದಾಗ ನಾವು ಅದನ್ನು ಹೆಚ್ಚು ಹೆಚ್ಚು ಬಳಸುವಂತಾಗಿದೆ. ಇದರಿಂದ ಬಿಡುಗಡೆಯಾಗುವಂಥ ಹೊಗೆಯು ನಮ್ಮ ಪರಿಸರವನ್ನು ಹಾಳು ಮಾಡಿ ವಾಯು ಮಾಲಿನ್ಯಕ್ಕೆ ಕಾರಣ ಆಗ್ತಿದೆ. ಹೀಗಾಗಿ ಒಂದೇ ಒಂದು ವಾಹನದ ಬಳಕೆ ಉತ್ತಮ. ನಮ್ಮ ಮನೆಯ ಸುತ್ತಮುತ್ತಲಿನ ಕಸವನ್ನು ಸುಡುವುದನ್ನು ನಿಲ್ಲಿಸಬೇಕು. ನಮ್ಮ ನಮ್ಮ ಮನೆ ಅಕ್ಕಪಕ್ಕ ಎಲ್ಲ ತ್ಯಾಜ್ಯಗಳನ್ನು ಸುಡುವುದನ್ನು ತಡೆಗಟ್ಟಿ ಅದನ್ನು ನಾವು ಮಹಾನಗರ ಪಾಲಿಕೆಗಳಿಗೆ ವರ್ಗಾವಣೆ ಮಾಡುವಂತಹ ಕೆಲಸ ಮಾಡಬೇಕು. ಹೆಚ್ಚು ಹೆಚ್ಚು ಗಿಡ ಮರಗಳನ್ನು ಬೆಳೆಸಬೇಕು. ಹೆಚ್ಚು ಹೆಚ್ಚು ಗಿಡ ಮರಗಳನ್ನು ಬೆಳೆಸುವುದರಿಂದ ವಾಯು ಮಾಲಿನ್ಯವು ಕಡಿಮೆಯಾಗುತ್ತೆ. ಗಿಡ ಮರಗಳಿಂದ ಬಿಡುಗಡೆಯಾಗುವಂತಹ ಇಂಗಾಲವು ನಮ್ಮನ್ನು ರಕ್ಷಣೆ ಮಾಡುತ್ತೆ. ಹತ್ತಿರದ ಸ್ಥಳಗಳಿಗೆ ತೆರಳುವಾಗ ವಾಹನವನ್ನು ಬಳಸದೆ ಕಾಲ್ನಡಿಗೆಯಲ್ಲೇ ತೆರಳಬೇಕು. ಹಾಗಾದಾಗ ಮಾತ್ರ ವಾಹನಗಳಿಂದ ಬಿಡುಗಡೆಯಾಗುವಂಥ ಹೊಗೆಯು ಕಡಿಮೆಯಾಗಿ ಮಾಲಿನ್ಯವನ್ನು ತಡೆಗಟ್ಟುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ವಾಯು ಮಾಲಿನ್ಯದ ಒಂದು ಕಿರು ಪ್ರಬಂಧ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.